ಮುಖ್ಯಮಂತ್ರಿ ಸಿದ್ಧರಾಮಯ್ಯ ಅವರು ರಾಜೀನಾಮೆ ಕೊಡುವುದು ಬೇಡ, ಅವರಿಗೆ ನಮ್ಮ ನೈತಿಕ ಬೆಂಬಲ ಸೂಚಿಸಿ ಅಕ್ಟೋಬರ್ ಮೂರರಂದು ಬೆಂಗಳ ಹುಬ್ಬಳ್ಳಿಯಿಂದ ಬೆಂಗಳೂರಿನವರೆಗೆ ಜನಜಾತ್ರಾ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ರಾಷ್ಟ್ರೀಯ ಅಹಿಂದ ಸಂಘಟನೆಯ ಜಿಲ್ಲಾಧ್ಯಕ್ಷ ಮಹೇಶ್ ಹೇಳಿದರು. ಎಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಿದ್ದರಾಮಯ್ಯ ಅವರ ಮೇಲೆ ಕಳಂಕ ಹೊರಿಸಲಾಗಿದೆ, ತನಿಖೆ ನಡೀತಾ ಇದ್ದು ಅದರಿಂದ ಅವರು ಹೊರ ಬರ್ತಾರೆ. ಅಹಿಂದ ನಾಯಕರ ರಾಜಕೀಯ ಭವಿಷ್ಯದ ಅಸ್ತಿತ್ವಕ್ಕಾಗಿ, ಸಿದ್ದರಾಮಯ್ಯ ಅವರ ನಾಯಕತ್ವದ ಉಳಿವಿಗಾಗಿ, ಅವರ ಬೆಂಬಲಕ್ಕಾಗಿ ಅಕ್ಟೋಬರ್ ಮೂರರಂದು ಹುಬ್ಬಳ್ಳಿಯಿಂದ ಜಾಥಾ ಹೊರಡಲಿದೆ. ವಾಹನಗಳಲ್ಲಿ ಜಾಥಾ ಸಾಗಲಿದೆ. ಅಲ್ಲಲ್ಲಿ ಕಾಲ್ನಡಿಗೆಯ ಮೂಲಕವೂ ಜಾಥಾ ಮುಂದುವರಿಯುತ್ತದೆ ಎಂದರು.
ರಾಜ್ಯ ಮಹಿಳಾ ಘಟಕ ರಾಜ್ಯ.
ಅಹಿಂದ ಸಂಘಟನೆಯ ಶಿವಮೊಗ್ಗ ಜಿಲ್ಲಾ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಮ್ಮ ಮುಖ್ಯ ಏನಂದರೆ ಅಂದರೆ ನಾವು ನಮ್ಮ ರಾಷ್ಟ್ರೀಯ ಸಂವಿಧಾನದ ಅಡಿಯಲ್ಲಿ ಏನು ನಮಗೆ ಈಗ ಅಹಿಂದ ಸಂಘಟನೆ ಮಾಡ್ತಾ ಇದ್ದೀವಿ, ಅದು ಶೋಷಿತರ ಪರವಾಗಿ ಮತ್ತು ಹಿಂದುಳಿದರ ಪರವಾಗಿ ಹೋರಾಟ ಮಾಡೋದು ಮುಖ್ಯ, ನಮ್ಮ ಈ ಅಹಿಂದ ಸಂಘಟನೆ ಮುಖ್ಯವಾಗಿರ್ತದೆ. ಅದಕ್ಕೋಸ್ಕರ ಈ ಏನು ಇವಾಗ ಸಿದ್ದ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಏನು ಕಳಂಕ ಬಂದಿದೆ, ಅದು ಆರೋಪ ಸುಳ್ಳು ಅಂತೇಳಿ ಸಾಬೀತುಪಡಿಸೋಕ್ಕೋಸ್ಕರ, ಸಾಬೀತು ಅನ್ನೋದಕ್ಕಿಂತ ತಪ್ಪಾಗಿರ್ಬೋದು, ನಾವು ಅವ್ರ ಪರವಾಗಿ ಬೆಂಗಳೂರಿಗೆ ಹುಬ್ಬಳ್ಳಿಯಿಂದ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆ ಜಿಲ್ಲೆಗಳಿಂದ ಬೆಂಗಳೂರಲ್ಲಿ ಹೋಗಿ ಅವ್ರ ಪರವಾಗಿ ನಾವು ಅವ್ರಿಗೆ ಬೆಂಬಲ ನೀಡೋಂಥ ಕಾರ್ಯಕ್ರಮ ಆಗಬೇಕು ಅಂಥೇಳಿ ಈ ಮುಖ್ಯ ಒಂದು ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದು ಬಿಟ್ಟು ಸರ್,
ಮೂರನೇ ತಾರೀಕು ಹುಬ್ಬಳ್ಳಿಯಿಂದ
ಹುಬ್ಬಳ್ಳಿಯಿಂದ ಮೂರನೇ ತಾರೀಕು ಬೆಂಗಳೂರವರೆಗೆ ಸರ್.
ಬೆಂಗಳೂರವರೆಗೆ
ನಾಲ್ಕನೇ ತಾರೀಕು ಬೆಂಗಳೂರು,
ನಾಲ್ಕನೇ ತಾರೀಕು ಬೆಂಗಳೂರಲ್ಲಿ ಕಾರ್ಯಕ್ರಮ ಇದೆ.
ವಿಧಾನಸೌಧದಲ್ಲಿ.
ಹಾಂ ಸರ್, ನಾಲ್ಕನೇ ತಾರೀಕು. ಹೌದು,
ನಾಲ್ಕನೇ ತಾರೀಕು ಬೆಂಗಳೂರಲ್ಲಿದೆ.
ಮೂರಿಂದ ಸರ್ ಹುಬ್ಳಿಯಿಂದ ಜಾಥಾ ಇದೆ.
ಹುಬ್ಳಿಯಿಂದ ಜಾಥಾ
ಸರ್. ಮೂರನೇ ತಾರೀಕು ಹುಬ್ಳಿಯಿಂದ ಹೊರಡುತ್ತೆ ಜಾಥಾ, ನಾಲ್ಕನೇ ತಾರೀಕು ಬೆಂಗಳೂರಲ್ಲಿ ವಿಧಾನಸೌಧದಲ್ಲಿ
ಒಂದು ಅಲ್ಲಲ್ಲಿ ರ್ಯಾಲಿ ಮೂಲಕ ಹೋಗುತ್ತೆ.
ಜ
ರ್ಯಾಲಿ ಮೂಲಕ ಹೋಗೋದು
ಚೆನ್ನಮ್ಮ ಸರ್ಕಲ್ ಇಂದ ಹೋಗುತ್ತೆ. ಬೈ ವಾಕ್ ಆ ಕಡೆಯಿಂದ ಮತ್ತು ವೆಹಿಕಲ್. ಮತ್ತು ಸಿಗ್ಗಾಂವಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇದೆ, ಅಂಬೇಡ್ಕರ್ ಮತ್ತು ಇನ್ನೊಂದು ಕಿತ್ತೂರು ರಾಣಿ ಇದು ಸ್ಟ್ಯಾಚ್ಯೂ ಉಪಹಾರ ಮಾಡಿ ಮತ್ತು ಅಲ್ಲಿಂದ ವೆಹಿಕಲಲ್ಲಿ ಮತ್ತು ಚಿತ್ರದುರ್ಗ, ಅದೇ ಹಾವೇರಿಯಲ್ಲಿ ಮತ್ತು ಹಾವೇರಿಯಲ್ಲಿ ಮತ್ತು ಅಂಬೇಡ್ಕರ್ ಪ್ರತಿನಿಧಿ ಇದೆ ರೈಲ್ವೆ ಸ್ಟೇಷನ್, ಅಲ್ಲಿಂದ ಮಾಲಾರ್ಪಣೆ ಮಾಡಿ ಮತ್ತೆ ಪ್ರೆಸ್ ಮೀಟಿಂಗ್ ಮಾಡಿ ಮತ್ತು ಆ ಕಡೆಯಿಂದ ಚಿತ್ರದುರ್ಗದಲ್ಲಿ ಮುರುಘಾ ಮಠದಲ್ಲಿ ವಸತಿಯಾಗಿ ಮತ್ತು ಅಲ್ಲಿಂದ ಬೆಳಿಗ್ಗೆ ಕಾರ್ ವೆಹಿಕಲ್ ವೆಹಿಕಲ್
ಬೆಂಗಳೂರು
ವೆಹಿಕಲ್ಗಳು.
ಸರ್, ಆಯಾ ಜಿಲ್ಲೆಯಲ್ಲಿ ಆಯಾ ಸರ್ಕಲಲ್ಲಿ ಮಾಲಾರ್ಪಣೆ ಮಾಡಿ ಸ್ವಲ್ಪ ನಾವು ಜಿಲ್ಲೆಗೆ ತಲುಪ್ತೀವಿ. ಆ ಜಿಲ್ಲೆ ಬಂದಾಗ ಎರಡು ದಿನ ಸರ್, ಟೂ ಡೇಸ್, ಮೂರು ಮತ್ತು ನಾಲ್ಕನೇ ತಾರೀಕು.
ಎರಡು ದಿನ.
ಆಗುತ್ತೆ.
ವೆಹಿಕಲ್ ಮೂಲಕ ಹೋಗ್ತೀವಿ.
ವೆಹಿಕಲ್ ಮೂಲಕ ಹೋಗ್ತಿರೋದಲ್ಲ.
ವೆಹಿಕಲ್ ಮೂಲಕ ಹೋಗ್ತೀವಿ.
ಹಾಂ ಸರ್, ಬಹಿರಂಗ
ಬಹಿರಂಗ ಸಭೆ.
ಬಹಿರಂಗ ಸಭೆ.
ವಿಧಾನಸೌಧ.
ಹಾಂ, ಅಷ್ಟೇ ಅಷ್ಟೇ. ನಮ್ಮ ಉದ್ದೇಶ ಅಷ್ಟೇ, ಹೋರಾಟದ ಉದ್ದೇಶ ಅಷ್ಟೇ.
ನೈತಿಕ ಬೆಂಬಲ ಕೊಡ್ತಾ ಇದ್ದೀವಿ ಅಷ್ಟೇ ಸಿದ್ದರಾಮಯ್ಯನವ್ರಿಗೆ.
ಹಾಂ ಸರ್.
ಎಲ್ಲ ಜಿಲ್ಲೆಯಿಂದ.
ಸರ್, ತ್ರೀ ಮೂರಿಂದ ನಾಲ್ಕು ಗಂಟೆ ಟೈಮ್ ಕಾರ್ಯಕ್ರಮ ಇರುತ್ತೆ ಸರ್ ಅದು. ಬೆಳಿಗ್ಗೆ ಸರ್ ವಿಧಾನಸೌಧ.
ಗಾಂಧಿ
ಗಾಂಧಿ ಪ್ರತಿಮೆ ಹತ್ರ.
ಗಾಂಧಿ ಪ್ರತಿಮೆ.
ಗಾಂಧಿ ಪ್ರತಿಮೆ ಮುಂಭಾಗ.
ಮುಂಭಾಗ.
ಗಾಂಧಿ ಪ್ರತಿಮೆ.
ರಾಜ್ಯಾಧ್ಯಕ್ಷರು ಮುತ್ತಳ್ಳಿ ಶಿವಣ್ಣ ಅವರು ಇರ್ತಾರೆ.
ಮೇಡಮ್, ಕಾಪಿ ಕೊಡಿ.
ಅಪಿಲ್ ಬರ್ತೀವಿ, ಟೈಮ್ ಆಗುತ್ತೆ.
ಇದೆಯಲ್ಲ, ಒಂದು ಫೋಟೋ ಹೊಡ್ಕೊಂಡು.